ಆದಿ ಆಂಧ್ರ ಅಂದರೆ A K, A D, A A, Adi Andhra, Adi Karnataka, Adi Dravida ಅಂತ ಸುಮಾರು ಐವತ್ತು ಲಕ್ಷ ಜನ ಈ ಒಂದು ಸರ್ಟಿಫಿಕೇಟ್ಸ್ಗಳನ್ನ ಅಂದರೆ ಈ ಒಂದು ಪ್ರಮಾಣ ಜಾತಿ ಪ್ರಮಾಣ ಪತ್ರವನ್ನು ಇಟ್ಕೊಂಡಿದ್ದಾರೆ. ಈ ಜಾತಿಗಳು ಸಂಪೂರ್ಣವಾಗಿ ಇವಾಗ ಇವರು ಸರ್ಕಾರದವರು ಪ್ಯಾರಾ ಎರಡರಲ್ಲಿ ಘೋಷಣೆ ಮಾಡಬೇಕಾದ್ರೆ ಹೇಳ್ತಾರೆ, ಈ ಜಾತಿಗಳು ಯಾವುದು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಈ ಮೂರು ಜಾತಿಗಳು ಗುಂಪು ಎ ಮತ್ತು ಬಿ ಒಳಗಡೆ ಎಲ್ಲಿ ಬೇಕಾದರೂ ಹೋಗಿ ಇವರು ಮೀಸಲಾತಿಯನ್ನು ಪಡಿಬೋದು ಅಂತ. ಅವ್ರಿಗೆ ಆರು ಪರ್ಸೆಂಟು, ನಮ್ಗೆ ಆರು ಪರ್ಸೆಂಟು ಅಂತ ಹೇಳ್ತಾರೆ. ಮತ್ತು ಈ ಸಮುದಾಯಗಳಿಗೆ ಅಂದರೆ ಎ ಕೆ ಎ ಡಿ ಯಾರು ಸರ್ಟಿಫಿಕೇಟ್ ಇಟ್ಕೊಂಡಿದ್ದಾರೋ ಇವರು ಎಲ್ಲಿ ಈ ಎರಡೂ ಗುಂಪಿನಲ್ಲಿ ಹೋಗಿ ಮೀಸಲಾತಿಯನ್ನು ಪಡ್ಕೋಬೋದು ಅಂತ ಅನ್ನೋದು ಅವರು ಹೇಳ್ತಾ ಇದ್ದಾರೆ. ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಈ ಪ್ಯಾರಾ ಎರಡನ್ನು ತಿದ್ದುಪಡಿ ಮಾಡಿ, ಈ ಏನು ಎ ಕೆ ಎ ಡಿ ಅಂತ ಅಂದ್ಬಿಟ್ಟು ನೀವು ಮೊದಲಿಂದನೂ ನಾವು ಸಮೀಕ್ಷೆ ಒಳಗಡೆ ಭಾಳ ಸ್ಪಷ್ಟವಾಗಿ ಇಲ್ಲೇ ಹತ್ತಾರು ಸರಿ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ದಯವಿಟ್ಟು ಮಾದಿಗ ಅಂತ ಬರ್ಸ್ರಿ, ಮಾದಿಗ ಅಂತ ಬರ್ಸ್ರಿ, ವಲಯ ಅಂತ ಬರ್ಸ್ರಿ, ಪ್ರತಿಯೊಂದು ಜಾತಿಗಳು ಮೂಲ ಜಾತಿಗಳು ಏನಿದೆ ಅದನ್ನು ಸಮೀಕ್ಷೆ ಒಳಗಡೆ ಬರ್ಸ್ರಿ ಅಂತ ನಾವು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ಹಲವಾರು ಜನ ಎ ಕೆ ಎ ಡಿ ಅಂತಲೇ ಬರ್ಸಿದ್ದಾರೆ. ನಮ್ಮ ಒತ್ತಾಸೆ ಏನು, ಸರ್ಕಾರಕ್ಕೆ ಕೇಳ್ತಾ ಇರೋದು ನಾವು, ಯಾರು ಎ ಕೆ ಎ ಡಿ ಅಂತ ಬರ್ಸಿದಾರೋ ಅವ್ರಿಗೆ ಇವತ್ತಿಗೂ ಕೂಡ ಒಂದು ಅವಕಾಶ ಕೊಡಿ, ಅಥವಾ ಅವಕಾಶ ನೀವು ಪ ಅವ್ರಿಗೆ ಕೊಡೋದಕ್ಕಿಂತ ನೀವೇ ತಗೊಳ್ಳಿ, ನೀವು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳಿ ಯಾವ ಗುಂಪಲ್ಲಿ ಸೇರಿಸ್ಬೇಕು ಅವ್ರನ್ನ ಅಂತ. ನೀವು ತೊಗೊಂಡೋಗಿ ಎರಡೂ ಗುಂಪುಗಳಲ್ಲಿ ನಾವು ತೊಗೋಬೋದು ಅಂತಂದರೆ ಮೈಸೂರು ಭಾಗದಲ್ಲಿ ಏಕೆ ಅಂತಂದರೆ ಹೊಲೆಯರಿದ್ದಾರೆ ಅವರು. ನಮ್ಮ ಮಾದಿಗರಿಗೆ ಏನು ಆರು ಆರು ಪರ್ಸೆಂಟ್ ಕೊಟ್ಟಿದ್ದಾರೋ ಅದರೊಳಗಡೆ ಬಂದು ತಗೊಬಂದು ತಿನ್ನು ತಗೊಂಡು ಮೀಸಲಾತಿ ಪಡ್ಕೋಬೋದು ಅನ್ನೋ ಅವಕಾಶಗಳನ್ನ ಯಾಕೆ ಕೊಡ್ತೀರಾ ನೀವು? ಆ ಗೊಂದಲಗಳನ್ನು ನಿವಾರಣೆ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಇರೋದು. ಅದಕ್ಕೆ ಮೂಲ ಜಾತಿಯನ್ನು ದಯಮಾಡಿ ಸರ್ಕಾರದವರು ಮೂಲ ಜಾತಿ ಯಾರು ಎ ಕೆ ಎ ಡಿ ಮತ್ತು ಎ ಎ ಅಂತ ಬರ್ಸಿದಾರೋ ಅವರ ಮೂಲ ಜಾತಿಯನ್ನು ಭಾಳ ಸ್ಪಷ್ಟವಾಗಿ ಪಡ್ಕೊಂಡು ಅವರಿಗೆ ಯಾವ ಗುಂಪಿಗೆ ಸೇರಿಸ್ಬೇಕು ಅನ್ನೋದನ್ನು ನಿರ್ಧಾರ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಈ ಸಮುದಾಯಗಳು ಕಳೆದ ಹತ್ತು ಹಲವಾರು ಸಾವಿರಾರು ವರ್ಷದ ಶೋಷಣೆ ಆಗಿದೆ, ಕ ಸ್ವತಂತ್ರ ಬಂದ ಮೇಲೂ ಶೋಷಣೆ ನಡೀತಾನೇ ಇದೆ, ಇಲ್ಲಿವರೆಗೂ ಶೋಷಣೆ ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ನಮಗೆ ನಾವು ಕೇಳ್ತಾ ಇರತಕ್ಕಂಥ ನಮ್ಮ ಹಕ್ಕನ್ನು ನೀವು ಕೊಡಿ ಅಂತಂತಂದರೆ ಇಲ್ಲಿಗೂ ಕೂಡ ಅವ್ರಿಗೆ ಸ ಅವರಿಗೆ ತ ಸಂಪೂರ್ಣವಾದಂಥ ನಿರ್ಲಕ್ಷ್ಯ ಇದೆ ನಮ್ಮ ಈ ಸಮುದಾಯದ ಮೇಲೆ. ಅವ್ರಿಗೆ ಯಾವುದೇ ರೀತಿಯಾದಂಥ ಒಲವಿಲ್ಲ ಅವರಿಗೆ. ಈ ಸಮುದಾಯಗಳು ತಮ್ಮ ಸಂಪೂರ್ಣವಾಗಿ ನೆಲ ಕಚ್ಚಿದ್ದಾವೆ. ಈ ಸಮುದಾಯಗಳು ಈ ಸಾಮಾಜಿಕವಾಗಿ ಇನ್ನೂ ಆರ್ಥಿಕವಾಗಿ ಯಾವುದೇ ರೀತಿಯಾದಂಥ ಬೆಳವಣಿಗೆ ಇಲ್ಲ ಅನ್ನೋದಕ್ಕೆ ಎಲ್ಲ ಸ್ಪಷ್ಟತೆ ಇದ್ದರೂ ಕೂಡ ಈ ಸಮುದಾಯದಲ್ಲಿ ಇವರು ಸಂಪೂರ್ಣವಾಗಿ ಇವರು ಈ ಒಂದು ನ್ಯಾಯವನ್ನು ಕೊಡತಕ್ಕಂಥದ್ರಲ್ಲಿ ವಿಫಲವಾಗಿದ್ದಾರೆ. ಆದ್ದರಿಂದ ನಾವು ಬರತಕ್ಕಂಥ ಹತ್ತನೇ ತಾರೀಕು ಅವತ್ತಿನ ದಿವಸ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿ ಅವ್ರ ಮನೆಯನ್ನು ಮುತ್ತಿಗೆ ಹಾಕುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಒಂದೇ ಅಲ್ಲ, ಸಾಮಾಜಿಕ ನ್ಯಾಯ ಸಮಿತಿ ಒಳ ಮೀಸಲ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ಅಂತೇಳಿ ಒಂದು ಎಲ್ಲ ಸಮುದಾಯಗಳು, ಅಂದರೆ ಎಲ್ಲ ಸಂಘಟನೆಗಳು, ಸುಮಾರು ಡಿ ಎಸ್ ಎಸ್ಸು ಎಲ್ಲ ಸೇರಿ ಒಂದು ಸಂಘಟನೆಗಳು ಎಲ್ಲ ಒಂದು ನಿರ್ಣಯ ತೊಗೊಂಡಿರ್ತಕ್ಕಂಥದ್ದು. ಇವತ್ತು ನಾವು ಕೂಡ ಅದರೊಳಗಡೆ ಒಬ್ಬ ರಾಜ್ಯ ಸಂಚಾಲಕರಾಗಿ ನಾವು ಕೂಡ ಅದರೊಳಗೆ ಭಾಗವಹಿಸ್ತಾ ಇದ್ವಿ. ಹಾಗಾಗಿ ನಮ್ಮ ಸಮುದಾಯ ಈ ಒಂದು ಹೋರಾಟಕ್ಕೆ ನಾವು ಕೂಡ ಭಾಗವಹಿಸೋದಲ್ಲದೆ ಈ ಈ ವಿಷಯದಲ್ಲಿ ಸಂಪೂರ್ಣವಾದಂಥ ಬೆಂಬಲ ಇದೆ ಅಂತೇಳಿ ಈ ಮುಖ ಈ ಮುಖಾಂತರ ನಾವು ತಿಳಿಸ್ತಾ ಇದ್ವಿ ನಿಮಗೆ.